एक्साइटमेंट एट द आवर कमेंट एक्साइटमेंट फोटो कटाला कैरेक्टर बाय बाय निमते बात ಹೇಳ್ತಿದ್ರು ಯುಐ ಬಗ್ಗೆ ಎಲ್ಲ ನಿಮ್ಮ ಜೊತೆ ಹಂಚಿಕೊತಿದ್ರು ಅಥವಾ ನಿಮಗೆ ನೀವು ನೀವೇ ಹೇಳ್ತಿದೀರ ಯು ವಾಂಟೆಡ್ ಟು ಬಿ ಅ ಪಾರ್ಟ್ ಆಫ್ ದಟ್ ಕನ್ವರ್ಸೇಷನ್

i think to my confidence in the head of that this is one of his best i think the best movie in as a fan i heard that It was a very bad actor in kannada because this is one of his milestone movies and i'm waiting to watch it with everyone ಆ್ಯಂಡ್ ಈ ಸಿನಿಮಾಗೋಸ್ಕರ ಅಷ್ಟು ತಲೆ ಕೆಡಿಸ್ಕೊಂಡು ತುಂಬ ಇಷ್ಟಪಟ್ಟು ಎಷ್ಟು ಟೈಮ್ ತಗೊಂಡು ಕನ್ಸ್ಯೂಮ್ ಮಾಡಿಕೊಂಡು ಅವರು ಆ ಸಿನಿಮಾನ ರೆಡಿ ಮಾಡಿದ್ದಾರೆ ಆ ಎಲ್ಲ ಚಾಲೆಂಜಸ್ ನಂತರ ಜನ ಈ ರೀತಿ ಒಂದು ರೆಸ್ಪಾನ್ಸ್ನ ಕೊಡ್ತಿದ್ದಾಗ ನಿನ್ ಮನಸ್ಸಿಗೆ ಎಷ್ಟು ಸಂತೋಷ ಆಗುತ್ತೆ ನಮಗೆ ಸಿ ಓಪಿಸ್ ತುಂಬ ಸಂತೋಷ ಆಗ್ತಾ ಇದೆ ಹಾಯ್ ನಮಸ್ಕಾರ ನನ್ನ ಹೆಸರು ಸುಪ್ರಿಯಾ ಮೂರು ವರ್ಷ ಆದ್ಮೇಲೆ ಸಿಗ್ತಾ ಇದರ ಖುಷಿ ಆಗ್ತಿದೆ ಸರ್ ಸರ್ ಹಾಯ್ ನಮ್ಮ ಮನೆ ನಮ್ಮ ಆನಿವರ್ಸರಿ ಐದು a nap ನಾನೇ ನನ್ನ ಜೊತೆಗೆ I will ಕಾಲೇಜಲ್ಲಿ you a nap for my birthday. I will go to college. Do you know what to do? I will not learn anything. I will ವಿಶ್ have a high chance. 20th ಸೆಲೆಬ್ರೇಟ್ Shikantar. Your time is up. It's my time. Do you know ಇದು ಶ್ರೀಕಾಂತ್ ಸರ್ ಶ್ರೀಕಾಂತ್ ಸರ್ ಒಂದು ಹೆಲ್ಪ್ ಮಾಡಿ ಒಂದು ಹೂವ ಕೊಡಿ ಶ್ರೀಕಾಂತ್ ಸರ್ ಎದುರುಗಡೆ ಹೂವು ಕೊಡಿ ಸರ್ ನೋಡಿ ಯಾರು ಕೊಡ್ತಾ ಇದ್ದಾರೆ ಬೇರು ಸರ್ ಕೊಡ್ತಾ ಇದ್ ಸರ್ ಅಯ್ಯಾಗ್ ಸರ್ ಈಗ ನತಿಂಗ್ ನೋಯಿಂಗ್ ಆನಿವರ್ಸರಿ ಅವ್ರು ನಿಮ್ಗೆ ವಿಶ್ ಮಾಡಿಲ್ಲ ನಾವು ಉಪ್ಪಿ ಸರ್ ಹೆಂಗ್ ಅಂತ ನಮಗ್ ಚೆನ್ನಾಗಿ ಗೊತ್ತು ಸರ್ ಆನ್ ಸ್ಟೇಜ್ ಮೇಡಮ್ ಹಂಗೆ ವಿಶ್ ಮಾಡ್ಬಿಟ್ಟು ತವರ್ ಕೊಡ್ಬಿಡಿ ಕವರ್ ಸರ್ ಧನಂಜಯ ಅವ್ರಿಗೆ ಹೇಳ್ತೀನಿ ನೀವು ಹೊಸ ಮದುವೆ ಆಗ್ತಾ ಇದೀರಾ ನೀವು ಡೈರೆಕ್ಟ್ ಮಾಡ್ತೀರಾ ನೀವ್ ಹಿಂದಿಗ್ ಕಲ್ಸಿ ನಾನು ಸ್ವಲ್ಪ ಮಾತಾಡ್ಬೇಕು ಅವ್ರ ಹತ್ರ ವಿಜಯ್ ಅವ್ರಿಗೆ ನೀವು ಕೂಡ ಡೈರೆಕ್ಟ್ ಮಾಡ್ತೀರಾ ಎಲ್ಲ ಒಂದೇ ಟೀಮ್ ಮೆಂಬರ್ಸ್ ನನ್ ಗೊತ್ತು ಶಿವನ ಯುವ ದ ಬೆಸ್ಟ್ ಹೇಳ್ಬಿಡಿ खुशी आयी नोल युवा सूपर्वे हूव सावेंटी सांक यू सो मच लव यु